ದಟ್ಟವಾದ ಅರಣ್ಯದಲ್ಲಿ ಬಂಗಾರ ವರ್ಣವಿರುವ ಒಂದು ಸಿಂಹ ಅಡವಿಗೆ ರಾಜನಾಗಿ ಇರುತ್ತಾ ಇದ್ದನು. ಈ ಬಂಗಾರದ ಸಿಂಹದ ಪರಿಪಾಲನೆಯಲ್ಲಿ ಹುಲಿ, ಆನೆ, ಜಿಂಕೆ, ನರಿ, ಕೋತಿ, ಮೊಲಗಳಂತ ಪ್ರಾಣಿಗಳು ಹಾಯಾಗಿ ಜೀವಿಸುತ್ತಾ ಇತ್ತು. ಒಂದು ದಿನ ಈ ಬಂಗಾರದ ಸಿಂಹ ಏರ್ಪಡಿಸಿದ ಸಮಾವೇಶದಲ್ಲಿ ಪಾಲ್ಗೊಳ್ಳಲು ಕಾಡಿನಲ್ಲಿರುವ ಪ್ರಾಣಿಗಳೆಲ್ಲ ಬರುತ್ತದೆ. ಆದರೆ ಆ ಸಮಾವೇಶ ನಡೆಯುತ್ತಿರುವ ಸಮೀಪದಲ್ಲಿ ಅಕಸ್ಮಾತ್ತಾಗಿ ಅವರ ಮಧ್ಯದಲ್ಲಿ ಒಂದು ಮಾಯಾ ಬಾಗಿಲು ಪ್ರತ್ಯಕ್ಷವಾಗುತ್ತದೆ. ಇದರಿಂದ ಆ ಮಾಯಾ ಬಾಗಿಲು ನೋಡಿ ಬಂಗಾರ ಸಿಂಹದ ಜೊತೆಗೆ ಅಲ್ಲಿರುವ ಪ್ರಾಣಿಗಳೆಲ್ಲ ಆಶ್ಚರ್ಯ ಹೋಗುತ್ತದೆ. ಹೀಗೆ ಅವರೆಲ್ಲ ಆಶ್ಚರ್ಯ ಹೋಗುತ್ತಿರುವಾಗ ಆ ಮಾಯಾ ಬಾಗಿಲು ಒಂದೇ ಸಲಕ್ಕೆ ದಡೀಲಂತ ತೆಗೆದು ಅದರೊಳಗಿಂದ ಒಂದು ಕಪ್ಪು ಸಿಂಹ ಹೊರಗೆ ಬರುತ್ತದೆ. ಆ ಕಪ್ಪು ಸಿಂಹ ಬರುವುದೇ ವಿಕಾರವಾಗಿ ಗರ್ಜಿಸಲಿಕ್ಕೆ ಶುರು ಮಾಡುತ್ತದೆ. ಅದರ ಗರ್ಜನೆ ನೋಡಿ ಕಾಡಿನ ಪ್ರಾಣಿಗಳೇ ಅಲ್ಲ, ಬಂಗಾರದ ಸಿಂಹ ಕೂಡ ಭಯಪಡುತ್ತದೆ. ಏಕೆಂದರೆ ಈ ಭಯಂಕರವಾದ ಕಪ್ಪು ಸಿಂಹ ಗರ್ಜಿಸಿದಾಗಲೆಲ್ಲ ಅದರ ಬಾಯಿಂದ ಬೆಂಕಿಯ ಮಳೆ ಸುರಿಯುತ್ತಾ ಇರುತ್ತದೆ. ಹೀಗೆ ನೋಡೋದಕ್ಕೆ ವಿಚಿತ್ರವಾಗಿರುವ ಆ ಕಪ್ಪು ಸಿಂಹ ಅವರೆಲ್ಲರ ಜೊತೆ ಹೀಗನ್ನತ್ತೆ, ಆಹೋಹೋಹೋ, ನನ್ನ ಹೆಸರು ಕಪ್ಪು ಸಿಂಹ, ನಾನು ಬಂದಿರುವುದು ರಾಕ್ಷಸ ಲೋಕದಿಂದ. ನನಗೆ ಈ ಕಾಡನ್ನು ನೋಡುವುದಕ್ಕೆ ಬಹಳ ಸುಂದರವಾಗಿದೆ. ನನಗೆ ಇಂತಹ ಸುಂದರವಾದ ಪ್ರದೇಶವಂದ್ರೆ ನಿಜಕ್ಕೂ ಇಷ್ಟವಿಲ್ಲ. ಆದ್ದರಿಂದ ಈಗಲೇ ನನ್ನ ಬೇಟೆಯನ್ನು ಪ್ರಾರಂಭಿಸಿ ಈ ಸುಂದರವಾದ ಪ್ರದೇಶವನ್ನು ಸ್ಮಶಾನ ಪ್ರದೇಶವನ್ನಾಗಿ ಮಾರ್ಪಡಿಸುತ್ತೇನೆ ಎಂದು ಆ ಕಪ್ಪು ಸಿಂಹ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿಕ್ಕೆ ಬಂದ ಪ್ರಾಣಿಗಳ ಹತ್ತಿರಕ್ಕೆ ಬೆಂಕಿ ಉಗುಳುತ್ತಾ ಹಾಯುತ್ತದೆ. ಅದನ್ನು ನೋಡಿ ಪ್ರಾಣಿಗಳೆಲ್ಲ ತಲೆಗೊಂದು ಕಡೆ ಓಡಿ ಹೋಗುತ್ತೆ. ಆಗ ಬಂಗಾರು ಸಿಂಹ ತನ್ನ ಕಾಡಿನ ಪ್ರಾಣಿಗಳ ಹತ್ತಿರ ಹೇಗನ್ನುತ್ತದೆ, ಎಲ್ಲರೂ ತಕ್ಷಣ ನನ್ನ ಗುಹೆಯೊಳಗೆ ಹೋಗಿ ಬಚ್ಚಿಟ್ಟುಕೊಳ್ಳಿ, ಇಲ್ಲವೆಂದರೆ ಈ ಕಪ್ಪು ಸಿಂಹದ ಕೈಯಲ್ಲಿ ಸಿಕ್ಕು ಸತ್ತು ಹೋಗುತ್ತೀರಾ ಎಂದು ಬಂಗಾರ ಸಿಂಹ ಅರಚುತ್ತದೆ. ಆ ಅರಚಾಟ ಕೇಳಿ ಆ ಪ್ರಾಣಿಗಳೆಲ್ಲ ಬಂಗಾರ ಸಿಂಹದ ಜೊತೆ ಗುಹೆಯೊಳಗೆ ಹೋಗಿ ಬಾಗಿಲು ಹಾಕಿಕೊಳ್ಳುತ್ತವೆ. ಆದರೆ ಒಂದು ಜಿಂಕೆ ಮಾತ್ರ ಈ ಗಲಾಟೆಯಲ್ಲಿ ಬೇರೆಯಾಗಿ ಈ ಕಪ್ಪು ಸಿಂಹದ ಕೈಗೆ ದೊರಕುತ್ತದೆ. ಆಗ ಬಂಗಾರ ಸಿಂಹದ ಜೊತೆಗೆ ಎಲ್ಲ ಪ್ರಾಣಿಗಳು ಏನು ಮಾಡಲಾಗಿದೆ ಗುಹೆಯೊಳಗಿನ ಕಿಟಕಿಯಿಂದ ಆ ಕಪ್ಪು ಸಿಂಹವನ್ನು ನೋಡುತ್ತಾ ಇರುತ್ತವೆ. ಆಗ ಆ ಕಪ್ಪು ಸಿಂಹ ಜಿಂಕೆಯನ್ನು ತನ್ನ ಕಾಲಿನಲ್ಲಿ ಒತ್ತಿ ಹಿಡಿದುಕೊಂಡು ಹೀಗನ್ನುತ್ತೆ, ವಾರೇ ವಾ, ಬ್ರಹ್ಮಾಂಡವಾಗಿದೆ! ಈ ದಿನ ಈ ಜಿಂಕೆಯನ್ನು ತಿಂದು ನನ್ನ ದಿನವನ್ನು ಪ್ರಾರಂಭಿಸುತ್ತೀನಿ ಎಂದು ಆ ಕಪ್ಪು ಸಿಂಹ ಹೇಳಿ ಜಿಂಕೆಯನ್ನು ತಿನ್ನಲಿಕ್ಕೆ ಹೋಗುವಾಗ ಅಲ್ಲಿ ಮತ್ತೊಂದು ಮಾಯಾ ಬಾಗಿಲು ಪ್ರತ್ಯಕ್ಷವಾಗುತ್ತದೆ. ಅದನ್ನು ನೋಡಿ ಆ ಕಪ್ಪು ಸಿಂಹ ಶಾಕ್ ಆಗುತ್ತದೆ. ಇನ್ನು ಆಗ ಕಿಟಕಿಯಿಂದ ನೋಡುತ್ತಿರುವ ಕೋತಿಯಂತೂ ಬಂಗಾರ ಸಿಂಹದ ಹತ್ರ ಹೀಗನ್ನತ್ತೆ, ಓ ಸಿಂಹರಾಜ, ನಾವು ಒಂದು ಈ ಕಪ್ಪು ಸಿಂಹಕ್ಕೆ ಭಯಪಡುತ್ತಾ ಇದ್ದರೆ ಈಗ ನಮ್ಮನ್ನು ಮತ್ತಷ್ಟು ಭಯಪಡಿಸಲಿಕ್ಕೆ ಮತ್ತೊಂದು ಕಪ್ಪು ಸಿಂಹ ಬರೋ ಹಾಗಿದೆ ಎಂದು ಕೋತಿ ಆಂದೋಲನ ಹೊಂದುತ್ತಿರುವಾಗ ಆ ಮಾಯಾ ಬಾಗಿಲು ತೆಗೆದುಕೊಂಡು ಅದರೊಳಗಿಂದ ಒಂದು ಬಿಳಿ ಸಿಂಹ ಹೊರಗೆ ಬರುತ್ತದೆ. ಇನ್ನು ಆ ಬಿಳಿ ಸಿಂಹವನ್ನು ನೋಡಿ ಕಪ್ಪು ಸಿಂಹ, ಓ ಬಿಳಿ ಸಿಂಹ, ನೀನಾ ಹೀಗೆ ಬಂದಿದ್ದು? ಆ ದಿನ ನನ್ನ ಕೈಯಲ್ಲಿ ತಿಂದ ಏಟು ಸಾಲದ ಮತ್ತೆ ನನ್ನನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದೆ. ಏಟುಗಳು ಸರಿ ಹೋಗದೆ ಇಲ್ಲಿಗೆ ಬಂದಿಲ್ಲ ಕಪ್ಪು ಸಿಂಹ, ತೆಗೆದುಕೊಂಡ ಏಟುಗಳು ತಿರುಗಿ ಕೊಡೋಣ ಅಂತ ಬಂದಿದ್ದೀನಿ. ಹೌದಾ, ಅಂದ್ರೆ ಬಾ ನೋಡ್ಕೊಳ್ಳೋಣ ಎಂದು ಹೇಳಿ ಆ ಕಪ್ಪು ಸಿಂಹ ಕಾಲಿನಿಂದ ಒತ್ತಿ ಹಿಡಿದುಕೊಂಡ ಜಿಂಕೆಯನ್ನು ಬಿಟ್ಟು ಬಿಟ್ಟು ಬಿಳಿ ಸಿಂಹದ ಜೊತೆ ಹೋರಾಟ ಮಾಡಲಿಕ್ಕೆ ರೆಡಿಯಾಗುತ್ತದೆ. ಅದರಿಂದ ಜಿಂಕೆ ಓಡಿಕೊಂಡು ಅಲ್ಲಿಂದ ದೂರಕ್ಕೆ ಓಡಿ ಹೋಗುತ್ತೆ. ಇನ್ನು ಗುಹೆಯೊಳಗೆ ಅಡಗಿಕೊಂಡ ಪ್ರಾಣಿಗಳಂತೂ ಆ ಕಪ್ಪು ಸಿಂಹ ಮತ್ತು ಬಿಳಿ ಸಿಂಹಗಳ ಹೋರಾಟವನ್ನು ಆಸಕ್ತಿಕರದಿಂದ ನೋಡ್ತಾ ಇರುತ್ತೆ. ಬಿಳಿ ಸಿಂಹ ಬಹಳ ಬಲವಾದ ಸಿಂಹವಾಗಿದ್ದರಿಂದ ಅದು ಹೊಡೆಯುವ ಒಂದು ಪಂಜಾದ ಏಟಿಗೆ ಕಪ್ಪು ಸಿಂಹ ಒದ್ದಾಡಿ ಹೋಗುತ್ತದೆ. ಅದರಿಂದ ಕಪ್ಪು ಸಿಂಹ ಬಿಳಿ ಸಿಂಹದ ಕೈಯಲ್ಲಿ ಸತ್ತು ಹೋಗೋದು ಕಾಯಂ ಎಂದು ಎಲ್ಲ ಪ್ರಾಣಿಗಳು ಭಾವಿಸುತ್ತದೆ. ಆಗ ಕಪ್ಪು ಸಿಂಹ ಬಿಳಿ ಸಿಂಹದ ಜೊತೆ, ಅರೆ ಬಿಳಿ ಸಿಂಹ, ನಿನ್ನ ಪಂಜಾದ ಶಕ್ತಿಯ ಬಲ ಸ್ವಲ್ಪವೂ ಕಡಿಮೆಯಾಗಲಿಲ್ಲ. ನಿನ್ನಂತಹ ಕಪ್ಪು ಸಿಂಹನ ಸಾಯಿಸುವವರೆಗೆ ಈ ಬಿಳಿ ಸಿಂಹದ ಶಕ್ತಿ ಕಡಿಮೆ ಆಗುವುದಿಲ್ಲವೋ ಎಂದು ಈ ಮಾತುಗಳು ಅಂದುಕೊಂಡು ಈ ಕರಿ ಸಿಂಹ ಹಾಗೂ ಬಿಳಿ ಸಿಂಹ ಭೀಕರವಾಗಿ ಜಗಳವಾಡುತ್ತಾ ಇರುತ್ತದೆ. ಆ ಸಮಯದಲ್ಲಿ ಅಲ್ಲಿರುವ ಒಂದು ಮರದಿಂದ ಒಂದು ಚಿಕ್ಕ ಮಾಯಾ ಬಾಗಿಲು ಪ್ರತ್ಯಕ್ಷವಾಗುತ್ತದೆ. ಅದರೊಳಗಿಂದ ಚಿಕ್ಕ ಬಿಳಿ ಸಿಂಹ ಹೊರಗೆ ಬಂದು ಹೀಗನ್ನುತ್ತೆ, ಅಪ್ಪ, ಆ ಕಪ್ಪು ಸಿಂಹದ ಜೊತೆ ಹೋರಾಡುವಾಗ ಜಾಗ್ರತೆ, ಅದರ ಜೊತೆ ಬಹಳ ದುಷ್ಟ ಶಕ್ತಿಗಳಿದೆ ಎಂದು ಹೇಳಿ ಚಿಕ್ಕ ಬಿಳಿ ಸಿಂಹ ಅನ್ನುತ್ತಿರುವಾಗ ಅದರಿಂದ ಬಂಗಾರು ಸಿಂಹ, ನಿಜಕ್ಕೂ ನೀವೆಲ್ಲ ಯಾರು? ಈ ಮಾಯಾ ಬಾಗಿಲಿನಿಂದ ಹೇಗೆ ಹೊರಗೆ ಬರ್ತಾ ಇದ್ದೀರಾ? ನಿಮ್ಮನ್ನು ನೋಡ್ತಾ ಇದ್ರೆ ಈ ಕಾಡಿನ ಪ್ರಾಂತ್ಯಕ್ಕೆ ರಾಜರ ಹಾಗೆ ಕಾಣಿಸುತ್ತಾ ಇದ್ದೀರಿ. ನಮ್ಮ ತಂದೆ ಬಿಳಿ ಸಿಂಹ ಕೂಡ ನಿಮ್ಮ ಹಾಗೆ ನಮ್ಮ ಕಾಡಿನ ಪ್ರಾಂತ್ಯಕ್ಕೆ ರಾಜ. ಆದರೆ ಈ ದುರ್ಮಾರ್ಗನಾದ ಈ ಕಪ್ಪು ಸಿಂಹ ನಮ್ಮ ಕುಟುಂಬಕ್ಕೆ ಮಾತ್ರ ಸೀಮಿತವಾದ ಕೆಲವು ಮಂತ್ರಶಕ್ತಿಯನ್ನು ಕಳ್ಳತನ ಮಾಡಿ ಅವುಗಳನ್ನ ಕೆಟ್ಟ ಶಕ್ತಿಗಾಗಿ ಉಪಯೋಗಿಸುತ್ತಾ ಇದ್ದಾನೆ. ಅದಕ್ಕೆ ಆ ಕಪ್ಪು ಸಿಂಹವನ್ನು ಹುಡುಕಿಕೊಂಡು ನಮ್ಮ ತಂದೆ ಇಲ್ಲಿಗೆ ಬಂದಿದ್ದಾರೆ. ಆದರೆ ನಮ್ಮ ತಂದೆ ಬಿಳಿ ಸಿಂಹವನ್ನು ಈ ಕಪ್ಪು ಸಿಂಹ ಏನು ಮಾಡುತ್ತದೋ ಎಂದು ಭಯದಿಂದ ನಾನು ಬಂದಿದ್ದೀನಿ ಎಂದು ಹೀಗೆ ಚಿಕ್ಕ ಬಿಳಿ ಸಿಂಹ ಹೇಳಿದ ಹೊತ್ತಿಗೆ ಕಾಡಿನ ಪ್ರಾಣಿಗಳಿಗೆ ಹಾಗೂ ಬಂಗಾರದ ಸಿಂಹಕ್ಕೆ ಈ ಎರಡು ಸಿಂಹಗಳಲ್ಲಿ ಯಾವುದು ಒಳ್ಳೆಯದು, ಯಾರು ಕೆಟ್ಟವರು ಅಂತ ಅರ್ಥವಾಗುತ್ತದೆ. ಅದರಿಂದ ಅಲ್ಲಿರೋರೆಲ್ಲ ಬಿಳಿ ಸಿಂಹವೇ ಕರಿ ಸಿಂಹದ ಮೇಲೆ ಗೆಲ್ಲಬೇಕು ಅಂತ ಅಂದುಕೊಳ್ಳುತ್ತಾರೆ. ಇದು ಹೀಗಿರುವಾಗ ಮತ್ತೊಂದು ಕಡೆ ಕಪ್ಪು ಸಿಂಹ ಬಿಳಿ ಸಿಂಹದ ಜೊತೆ ನೇರವಾಗಿ ಹೋರಾಡಲಾಗದೆ ತನ್ನ ಹತ್ತಿರವಿರುವ ಅಗ್ನಿಶಕ್ತಿಯನ್ನು ಉಪಯೋಗಿಸಿ ಬಾಯಿಯಿಂದ ಬೆಂಕಿಗಳನ್ನು ಊದುತ್ತಾ ಇರುತ್ತದೆ. ಬಿಳಿ ಸಿಂಹ ಆ ಬೆಂಕಿಯಿಂದ ತಪ್ಪಿಸಿಕೊಳ್ಳುತ್ತಾ ಇರುತ್ತದೆ. ಮೊದಲ ಸಲ ಕರಿ ಸಿಂಹ ಬಿಳಿ ಸಿಂಹದ ಮೇಲೆ ಬೆಂಕಿ ಉಗುಳಿದಾಗ ಬಿಳಿ ಸಿಂಹ ಕೆಳಗೆ ಕೂತ್ಕೊಳ್ಳುತ್ತೆ. ಆಗ ಆ ಬೆಂಕಿ ನೇರವಾಗಿ ಮರಕ್ಕೆ ತಾಗಿ ಆ ಮರ ಒಂದೇ ಸಲಕ್ಕೆ ಉರಿದು ಬೂದಿಯಾಗಿ ಹೋಗುತ್ತದೆ. ಹೀಗೆ ಆ ಹೋರಾಟವನ್ನು ನೋಡಿ ಬಿಳಿ ಸಿಂಹದ ಮರಿಗೆ ತುಂಬಾ ಭಯಪಟ್ಟು ಹೀಗೆ ಅಳುತ್ತದೆ. ಕಪ್ಪು ಸಿಂಹ, ನನ್ನ ಅಪ್ಪನನ್ನು ಏನೂ ಮಾಡಬೇಡ, ದಯವಿಟ್ಟು ಬಿಟ್ಟು ಬಿಡು. ಹಾಗೆ ಅಳುತ್ತಿರುವ ಚಿಕ್ಕ ಮಗು ಸಿಂಹವನ್ನು ನೋಡಿ ಕಾಡಿನ ಪ್ರಾಣಿಗಳಿಗೆ ಎದೆ ಕರಗಿ ಹೋಗುತ್ತದೆ. ಅದಕ್ಕೆ ಅಂತ ಆ ಬಿಳಿ ಸಿಂಹಕ್ಕೆ ಹೇಗಾದರೂ ಸಹಾಯ ಮಾಡಬೇಕು ಅಂತ ನಿರ್ಣಯಿಸಿಕೊಳ್ಳುತ್ತದೆ. ಅದರಿಂದ ಬಂಗಾರದ ಸಿಂಹ ಬಹಳ ಆಲೋಚಿಸಿ ಆನೆಗೆ ಒಂದು ಉಪಾಯ ಹೇಳುತ್ತದೆ. ಆಗ ಆ ಆನೆ ಬಂಗಾರ ಸಿಂಹ ಹೇಳಿದ ಹಾಗೆ ಗುಹೆಯಿಂದ ಹೊರಗೆ ಬಂದು ನದಿ ಹತ್ತಿರಕ್ಕೆ ಹೋಗಿ ಸೊಂಡಿಲಿನಿಂದ ತುಂಬಾ ನೀರನ್ನು ತುಂಬಿಕೊಂಡು ಆ ಕಪ್ಪು ಸಿಂಹ ಬಾಯಿಂದ ಬೆಂಕಿ ಉಗುಳಿದಾಗಲೆಲ್ಲ ಈ ಆನೆ ಸೊಂಡಿಲಿಂದ ನೀರು ಸುರಿದು ಅದನ್ನ ಆರಿಸುತ್ತದೆ. ಅದರಿಂದ ಆ ಬಿಳಿ ಸಿಂಹಕ್ಕೆ ಕರಿ ಸಿಂಹವನ್ನು ಎದುರಿಸುವುದು ಸುಲಭವಾಗಿ ಹೋಗುತ್ತೆ. ಆಗ ಆ ಬಿಳಿ ಸಿಂಹ ತನ್ನ ಖಂಡ ಬಲದಿಂದ ಆ ಕಪ್ಪು ಸಿಂಹವನ್ನು ಪಂಜಾದಿಂದ ಹೊಡೆದು ಕೈಕಾಲು ಮುರಿದು ಸಾಯಿಸುತ್ತದೆ. ಅದರಿಂದ ಕಪ್ಪು ಸಿಂಹ ಸತ್ತು ಹೋಗಿ ಅದರ ಹತ್ತಿರವಿರುವ ಮಾಯಾಶಕ್ತಿಗಳೆಲ್ಲ ತಿರುಗಿ ಬಿಳಿ ಸಿಂಹಕ್ಕೆ ಬಂದು ಬಿಡುತ್ತದೆ. ಆಗ ಆ ಬಿಳಿ ಸಿಂಹ ಮತ್ತು ಅದರ ಮರಿ ಅಲ್ಲಿರುವ ಬಂಗಾರದ ಸಿಂಹದ ಹತ್ತಿರ, ನಿಮಗೂ ನಿಮ್ಮ ಪ್ರಾಂತದ ಪ್ರಾಣಿಗಳೆಲ್ಲರಿಗೂ ಧನ್ಯವಾದಗಳು. ಬಂಗಾರ ಸಿಂಹ, ಈ ದಿನ ನೀವೇ ಆಗಿ ನಿಮ್ಮ ಬುದ್ಧಿಬಲದಿಂದ ನನಗೆ ಸಹಾಯ ಮಾಡದೇ ಇದ್ದಿದ್ದರೆ ನಾನು ಈ ದಿನ ಆ ಕಪ್ಪು ಸಿಂಹದ ಕೈಯಲ್ಲಿ ಸತ್ತು ಹೋಗುತ್ತಿದ್ದೆ. ಹಾಗನ್ನಬೇಡ ಬಿಳಿ ಸಿಂಹ, ಇದರಲ್ಲಿ ನಾವು ಮಾಡಿದ್ದೇನೂ ಇಲ್ಲ. ನಿಮ್ಮ ಹೋರಾಟದಲ್ಲಿ ನಮಗೆ ಪ್ರಾಮಾಣಿಕತೆ ಹಾಗೂ ಧರ್ಮ ಕಾಣಿಸಿತು. ಅದರಿಂದ ನಮ್ಮ ಆನೆಯ ಸಹಾಯದಿಂದ ನಿಮಗೆ ಸಹಾಯ ಮಾಡಿದೆ. ನೀವು ಇಂತಹ ಇಂಟ್ರೆಸ್ಟಿಂಗ್ ಕಥೆಯನ್ನು ಮತ್ತಷ್ಟು ನೋಡೋದಕ್ಕೆ ಈಗಲೇ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಒಂದು ದಟ್ಟವಾದ ಕಾಡಿನಲ್ಲಿ ನರಿ ಹಾಗೂ ಮೊಲ ಇಬ್ರು ಒಳ್ಳೆ ಸ್ನೇಹಿತರಾಗಿ ಬಾಳ್ತಾ ಇದ್ರು. ಪ್ರತಿದಿನ ಅವರಿಗೆ ಎಷ್ಟೇ ಕೆಲ್ಸ ಇದ್ರೂ ಸರಿ, ಸಂಜೆ ಸಮಯ ಆಗುವಾಗ ಒಂದು ದೊಡ್ಡ ಮರದ ಕೆಳಗಡೆ ಇಬ್ರು ಬಂದು ಸಂತೋಷವಾಗಿ ಮಾತಾಡ್ಕೊಂಡು ರಾತ್ರಿ ಆಗುವಾಗ ಪುನಃ ಅವರವರ ಮನೆಗೆ ಹೋಗ್ತಾ ಇದ್ರು. ಹೀಗೆ ಯಾವಾಗ್ಲೂ ತರ ನರಿ ಹಾಗೂ ಮೊಲ ಆ ದೊಡ್ಡ ಮರದ ಕೆಳಗಡೆ ಈ ರೀತಿ ಮಾತಾಡ್ಕೊಳ್ತಿದ್ರು. ಏನ್ ನರಿ, ಹೇಗಿದ್ದಾಳೆ ನನ್ ತಂಗಿ ಮನೇಲಿ? ಅವಳಿಗೇನು, ಗುಹೆಯೊಳಗಡೆ ಚೆನ್ನಾಗಿ ಕೂತ್ಕೊಂಡಿದ್ದಾಳೆ. ಅವಳಿಗೇನ್ ಕಷ್ಟ? ಪ್ರತಿದಿನ ನಾನ್ ತಾನೇ ಬೇಟೆಯಾಡಿ ಅವಳಿಗೋಸ್ಕರ ಆಹಾರ ತಗೊಂಡು ಹೋಗಿ ಕೊಡ್ತಾ ಇರೋದು. ಅಯ್ಯೋ ಹೌದಾ, ಸರಿ, ಹಗ್ಲಲ್ಲಿ ನೀನ್ ಆಹಾರನ ಬೇಟೆಯಾಡಿ ರಾತ್ರಿ ಸಮಯ ತಂಗಿನ ಬೇಟೆಗೆ ಹೋಗೋ ಕೇಳಿ ಹೇಳ್ಬೋದಲ್ವಾ? ಹಾಗೆ ಹೇಳೋಣ ಅಂತ ನೋಡಿದ್ರು ಕೂಡ ನಿನ್ ತಂಗಿಗೆ ಸಂಜೆ ಆದ್ರೆ ಕಣ್ ಕಾಣ್ಸಲ್ಲ ಅಲ್ವಾ? ಸರಿ, ನನ್ ಕತೆ ಬಿಡು, ನಿನ್ ಕುಟುಂಬ ಹೇಗಿದೆ ಹೇಳು.
ನನ್ ಕುಟುಂಬಕ್ಕೇನು, ನಾವೆಲ್ರೂ ಚೆನ್ನಾಗಿದ್ದೀವಿ. ಒಂದ್ಸಲ ಮನೆಗ್ ಬಂದು ನಿನ್ ತಂಗಿನ ನೋಡ್ಬಿಟ್ಟು ಹೋಗ್ಬೋದಲ್ವಾ? ಇವತ್ತಂತೂ ಬೇಡ, ನನಗಲ್ಲಿ ತುಂಬಾ ಕೆಲ್ಸ ಇದೆ, ಇನ್ನೊಂದಿನ ಬರ್ತೀನಿ ಹಾಗಂತ ಮೊಲ ಹೇಳ್ದಾಗ ನರಿ ಆ ದೊಡ್ಡ ಮರದಿಂದ ಅದ್ರ ಗುಹೆಗೆ ನಡ್ಕೊಂಡು ಹೋಗ್ತಿತ್ತು. ಆದ್ರೆ ಮೊಲ ಅದ್ರ ಮನೆಗ್ ಹೋಗ್ದೆ ಸ್ವಲ್ಪೊತ್ತು ಅಲ್ಲೇ ಕೂತ್ಕೊಂಡಿದ್ದು ಅದ್ರ ಮನ್ಸಲ್ಲಿ ಈ ರೀತಿ ಮಾತಾಡ್ಕೊಳ್ತಿತ್ತು. ಅಯ್ಯೋ ಪಾಪ, ಮದ್ವೆಕ್ಕಿಂತ ಮುಂಚೆ ಎಷ್ಟು ಹುಷಾರಾಗಿದ್ದ, ಇವಾಗ ಹೀಗಾಗ್ಬಿಟ್ಟಿದಾನೆ ಹಾಗಂತ ಮೊಲ ಬೇಜಾರ್ ಮಾಡ್ಕೊಳ್ತಾ ಇದ್ದಾಗ ಇವ್ರು ಮಾತಾಡಿದನೆಲ್ಲ ಕೇಳಿಸ್ಕೊಳ್ತಾ ಇದ್ದ ಒಂದು ಮರದ ಮೇಲೆ ಇದ್ದ ಕೋತಿ ಮರದಿಂದ ಕೆಳಗಡೆ ಇಳಿದು ಬಂದು ಈ ರೀತಿ ಹೇಳಿತು. ಏ ಮೊಲ, ನಿನ್ನ ನೋಡಿದ್ರೆ ಪಾಪ ತುಂಬಾ ಅಮಾಯಕಳ ತರ ಕಾಣಿಸ್ತಾ ಇದೀಯಾ. ಯಾರಾದ್ರೂ ನರಿ ಜೊತೆ ಸ್ನೇಹ ಇಟ್ಕೊಳ್ತಾರಾ? ನಿನಗೆ ಬಾಳ್ಬೇಕು ಅನ್ನುವ ಆಸೆನೇ ಇಲ್ವಾ? ನೀನು ಈ ಕಾಡಿಗೆ ಹೊಸದಾಗಿ ಬಂದಿದ್ಯಾ ಅಂತ ಕಾಣಿಸ್ತಿದೆ. ನಮ್ ಸ್ನೇಹ ಇವಾಗಲ್ಲ, ಹಲವಾರು ವರ್ಷಗಳಿಂದ ಹೀಗೇನೇ ಇದೆ. ಹೌದಾ? ಹಾಗಾದ್ರೆ ನರಿ ಮನೆಗ್ ಕರ್ದಾಗ ನೀನ್ ಯಾಕೆ ಅಲ್ಲಿಗೆ ಹೋಗ್ಲಿಲ್ಲ? ನಿಜವಾಗ್ಲೂ ನಿನಗೆ ಕೆಲ್ಸ ಇದೆ ಅನ್ನೋದ್ರಿಂದ ಹೋಗ್ಲಿಲ್ವಾ, ಇಲ್ಲ ಹೆದರ್ಕೊಂಡ್ ಹೋಗ್ಲಿಲ್ವಾ? ಹಾಗಾದ್ರೆ ನೀನು ನೋಡ್ತಾನೆ ಇರು, ನಾನು ನಾಳೆ ನರಿ ಜೊತೆ ಅದ್ರ ಮನೆಗ್ ಹೋಗಿ ವಾಪಸ್ ಬಂದು ನಿನ್ನ ನೋಡ್ತೀನಿ. ಆವಾಗ್ಲಾದ್ರೂ ನಮ್ ಸ್ನೇಹ ಏನು ಅಂತ ನೀನು ಅರ್ಥ ಮಾಡ್ಕೋ. ಹಾಗಂತ ಹೇಳಿ ಮೊಲ ಕೋತಿ ಹತ್ರ ಬೆಟ್ಕಟ್ಟಿ ಅಲ್ಲಿಂದ ಅದ್ರ ಮನೆಗ್ ಹೋಯ್ತು. ಹಾಗೆ ಮೊಲ ಹೋದ ತಕ್ಷಣ ಕೋತಿ ಮರದಿಂದ ಕೆಳಗಡೆ ಇಳಿದು ನರಿಯ ಹೆಂಡತಿ ತೋಳನ ನೋಡಕ್ ಹೋಯ್ತು. ನೀನ್ ಹೇಳಿದ ಹಾಗೇನೆ ಮೊಲಕ್ಕೆ ಸಿಟ್ಟು ಬರೋ ತರ ಮಾತಾಡಿದೀನಿ. ನಾಳೆ ಖಂಡಿತ ನಿನ್ ಇಷ್ಟ ಪ್ರಕಾರ ಆ ಮೊಲ ನಿನ್ ಗುಹೆಗೆ ಬರುತ್ತೆ. ಎಷ್ಟು ಒಳ್ಳೆ ವಿಷಯ ಹೇಳಿದೀಯ ಕೋತಿ ತಮ್ಮ ನೀನು. ಎಷ್ಟ್ ದಿನ ಆಯ್ತು ಗೊತ್ತಾ ನಾನು ಮೊಲ ಮಾಂಸ ತಿಂದು. ನನ್ ನರಿ ಗಂಡ ಮೊಲನ ಬಿಟ್ರೆ ಬೇರೆ ಎಲ್ಲ ಮಾಂಸನೂ ಬೇಟೆಯಾಡಿ ತಗೊಂಡ್ ಬರ್ತಾನೆ. ಸರಿ, ಏನಾದ್ರೇನು, ನಾಳೆ ಅಂತೂ ಆ ಮೊಲ ಮಾಂಸನ ನಾನು ತಿನ್ಲೇಬೇಕು. ಸರಿ, ನೀನು ಕೊಡ್ತೀನಿ ಅಂತ ಹೇಳ್ದೆ ಅಲ್ವಾ ಬಾಳೆಹಣ್ಣು, ನಮ್ಮ ಮನೆ ಮುಂದ್ಗಡೆ ಇದೆ ತಗೋ. ಆದ್ರಿಂದ ಕೋತಿ ಆ ಬಾಳೆಹಣ್ಣನ್ನ ತಗೊಂಡ್ ಹೋಗಿ ಕೂತ್ಕೊಂಡು ಬಾಳೆಹಣ್ಣು ತಿಂತಾ ಇತ್ತು. ಅಷ್ಟರಲ್ಲಿ ನರಿ ಆಹಾರದೊಂದಿಗೆ ಮನೆಗೆ ಬಂತು. ಆ ಆಹಾರವನ್ನು ನೋಡಿ ತೋಳ ಈ ರೀತಿ ಕೇಳಿತು, ಬಂದ್ಯಾ? ಇವತ್ತೇನ್ ತಗೊಂಡ್ ಬಂದೆ? ಸಿಂಹಗಳು ತಿಂದು ಬಿಸಾಕಿದ ಜಿಂಕೆ ಮಾಂಸನಾ? ಅದೆಲ್ಲ ಇರ್ಲಿ ಬಿಡು, ನಮ್ ಗುಹೆ ಹತ್ರ ಇತ್ತಲ್ಲ ಬಾಳೆಹಣ್ಣು, ಅದು ಕಾಣಿಸ್ತಿಲ್ವಲ್ಲ? ಏನೋ ನನಗೇನ್ ಗೊತ್ತು, ಯಾವ ಕಳ್ಳ ಬಂದು ಏನ್ ತಗೊಂಡ್ ಹೋದ್ನೋ ಹಾಗಂತ ತೋಳ ಸುಳ್ಳು ಹೇಳಿತು. ಆದ್ರೆ ನರಿಗಂತೂ ಏನೋ ಅನುಮಾನ ಬಂತು. ಮರುದಿನ ಮೊಲದ ಹತ್ರ ಮಾತಾಡೋದಕ್ಕೋಸ್ಕರ ನರಿ ಯಾವಾಗ್ಲೂ ತರ ಆ ಮರದ ಹತ್ರ ಬಂತು. ಆವಾಗ ಮೊಲ ಅದ್ರ ಹತ್ರ ಮಾತಾಡದೆ ತನ್ನನ್ನ ತೋಳದ ಹತ್ರ ಕರ್ಕೊಂಡು ಹೋಗು ಅಂತ ಪದೇ ಪದೇ ಹೇಳ್ತಾ ಇತ್ತು. ಆವಾಗ ನರಿ ಮೊಲದ ಹತ್ರ ಈ ರೀತಿ ಹೇಳಿತು, ಏನಾಯ್ತು ಮೊಲ, ಯಾಕಿವತ್ತು ನನ್ ಮನೆಗ್ ಬರ್ತೀನಿ ಅಂತ ಪದೇ ಪದೇ ಹೇಳ್ತಾನೆ ಇದೀಯಾ?
ಅದೇನು ಇಲ್ಲ ಕಣೋ, ಈ ದಿನ ನಿನ್ ಮನೆಗ್ ಬರ್ತೀನಿ ಅಂತ ಕೋತಿ ಹತ್ರ ನಾನು ಚಾಲೆಂಜ್ ಮಾಡಿದ್ದೀನಿ. ಹಾಗೆ ಕೋತಿಯ ಬಗ್ಗೆ ಮೊಲ ಹೇಳ್ದಾಗ ನರಿಯ ಅನುಮಾನ ಗಟ್ಟಿಯಾಯಿತು. ಮನೆ ಮುಂದ್ಗಡೆ ಇರ್ಬೇಕಾಗಿರುವ ಬಾಳೆಹಣ್ಣು ಕಾಣಿಸ್ತಾ ಇಲ್ಲ. ಈ ಕಡೆ ಕೋತಿಯಿಂದ ಮೊಲ ಮನೆಗ್ ಬರ್ತೀನಿ ಅಂತ ಹೇಳ್ತಿದೆ, ಅದನ್ನು ಪದೇ ಪದೇ ಬರ್ತೀನಿ ಅಂತ ಹೇಳ್ತಾ ಇದೆ. ಹೀಗೆಲ್ಲ ನೋಡ್ತಾ ಇದ್ದ ನರಿಗೆ ಏನೋ ಕೆಟ್ಟದ್ ನಡೆಯೋ ತರ ಅನಿಸ್ತಾ ಇತ್ತು. ಆದ್ರೂ ಸರಿ, ಮೊಲ ನಿರಾಶೆ ಹೊಂದಬಾರ್ದು ಅಂತ ನರಿ ಮೊಲನ ಕರ್ಕೊಂಡು ತೋಳದ ಹತ್ರ ಬಂತು. ಆದ್ರೆ ಅಷ್ಟ್ ಬೇಗ ಕತ್ಲಾಯ್ತು. ಆದ್ರಿಂದ ತೋಳಕ್ಕೆ ಸರಿಯಾಗಿ ಕಣ್ಣು ಕಾಣಿಸ್ತಿರ್ಲಿಲ್ಲ. ಹಾಗೆ ನರಿ ಮೊಲನ ಕರ್ಕೊಂಡ್ ಬರುವಾಗ ಕೋತಿನ ಜೊತೆಗೆ ಕರ್ಕೊಂಡ್ ಬಂತು. ಆಮೇಲೆ ನರಿ ಮೊಲದ ಹತ್ರ ಈ ರೀತಿ ಹೇಳಿತು, ಮೊಲ, ನೀನ್ ಹೋಗಿ ಮರದ ಹಿಂದ್ಗಡೆ ನಿಂತ್ಕೋ, ನಾನು ನನ್ನ ಹೆಂಡ್ತಿಗೆ ಸರ್ಪ್ರೈಸ್ ಕೊಡ್ಬೇಕು ಹಾಗಂತ ಹೇಳಿತು. ಆದ್ರಿಂದ ಮೊಲ ಆ ಕಡೆ ಹೋದಾಗ ಕೋತಿ ಈ ರೀತಿ ಕೇಳಿತು, ಅಕ್ಕ ಅಕ್ಕ, ನಿನಗೋಸ್ಕರ ಬಾವ ಮೊಲನ ಕರ್ಕೊಂಡು ಬಂದಿದ್ದಾರೆ ಹಾಗಂತ ಕೋತಿ ಹೇಳಿದಾಗ ಸರಿಯಾಗಿ ಕಣ್ ಕಾಣಿಸ್ದೇ ಇರುವ ಆ ತೋಳ ನೋಡಕ್ಕೆ ಸ್ವಲ್ಪ ಮೊಲ ತರನೇ ಇದ್ದ ಕೋತಿನ ಮೊಲ ಅಂತ ಅಂದ್ಕೊಂಡು ಅದ್ರ ಮೇಲೆ ದಾಳಿ ಮಾಡಿತು. ಆವಾಗ ನರಿಗೂ ಮೊಲಕ್ಕೂ ತೋಳದ ಪ್ಲಾನ್ ಏನು ಅಂತ ಅರ್ಥ ಆಯಿತು. ಕೋತಿ ಅಂತೂ ಅದು ಮಾಡಿದ ತಪ್ಪು ಕೆಲ್ಸಕ್ಕೆ ಇವಾಗ ಸತ್ ಹೋಗಿತ್ತು. ದಟ್ಟವಾದ ಅಡವಿಯಲ್ಲಿ ತಾಯಿ ಸಿಂಹ ಮಗು ಸಿಂಹ ಇಬ್ರು ನಿದ್ದೆ ಮಾಡ್ತಾ ಇದ್ರು. ಸ್ವಲ್ಪ ಸಮಯದಲ್ಲಿ ಸಿಂಹದ ಮರಿಗೆ ಎಚ್ಚರವಾಗಿ ಜೋರಾಗಿ ಅಳ್ತಾ ಇತ್ತು. ಅದು ಅಳೋ ಶಬ್ದಕ್ಕೆ ತಾಯಿ ಸಿಂಹಕ್ಕೆ ಎಚ್ಚರವಾಗಿ ತಕ್ಷಣ ಎದ್ದೇಳಿತು. ಸಿಂಹದ ಮರಿ ಅಳೋದನ್ನ ನಿಲ್ಲಿಸೋದಕ್ಕೋಸ್ಕರ ತಾಯಿ ಸಿಂಹ ಒಂದು ಎಲುಬನ್ನ ಅದ್ರ ಮುಂದ್ಗಡೆ ತಗೊಂಡ್ ಬಂದು ಹಾಕಿತು. ಆವಾಗ ಆ ಸಿಂಹದ ಮರಿ ಆ ಎಲುಬನ್ನ ದೂರ ಬಿಸಾಕ್ತು. ಆವಾಗ ತಾಯಿ ಸಿಂಹ ಸಿಂಹದ ಮರಿ ಹತ್ರ, ಏನಾಯ್ತಪ್ಪ, ಯಾಕಪ್ಪ ಅದನ್ನ ಹಾಗೆ ಬಿಸಾಕ್ತಿದೀಯಾ ಹಾಗಂತ ಕೇಳಿತು. ಆದ್ರೆ ಸಿಂಹದ ಮರಿ ಇನ್ನೂ ಜೋರಾಗಿ ಕೂಗೋಕ್ ಶುರು ಮಾಡ್ತು. ಆದ್ರಿಂದ ತಾಯಿ ಸಿಂಹ ಈ ರೀತಿ ಅಂದ್ಕೊಳ್ತು, ನಿನ್ನೆ ಮೊನ್ನೆ ಕೂಡ ಈ ಎಲುಬನ್ನ ಇಟ್ಕೊಂಡು ಸಂತೋಷವಾಗಿದ್ನಲ್ಲ, ಇವಾಗ ಯಾಕೆ ಈ ರೀತಿ ಮಾಡ್ತಾ ಇದ್ದಾನೆ? ಹಸ್ವಾಗಿರ್ಬೋದೇನೋ, ಹೋಗಿ ಇಲಿನೋ ಇಲ್ಲ ಮೊಲನೋ ಕರ್ಕೊಂಡ್ ಬರ್ತೀನಿ ಹಾಗೆ ಅಂದ್ಕೊಂಡು ತಾಯಿ ಸಿಂಹ ಒಂದು ದೊಡ್ಡ ಇಲಿನ ಬೇಟೆಯಾಡಿ ಅದನ್ನ ಸಿಂಹದ ಮರಿ ಹತ್ರ ತಗೊಂಡ್ ಬಂದ್ ಕೊಟ್ಟಿತ್ತು. ಆವಾಗ ಸಿಂಹದ ಮರಿ ಅದನ್ನು ಕೂಡ ದೂರ ಬಿಸಾಕ್ಬಿಡ್ತು. ಆವಾಗ ತಾಯಿ ಸಿಂಹ ಕೋಪದಿಂದ, ಅರೆ ಯಾಕೆ ಈ ರೀತಿ ಅಳ್ತಾನೆ ಇದೆಯಾ ನೀನು? ಬೆಳಿಗ್ಗೆ ಶುರು ಮಾಡಿದ್ದು ಇಲ್ಲಿವರೆಗೂ ಈ ರೀತಿ ಕೂಗ್ತಾನೆ ಇದ್ರೆ ಅದಕ್ಕೇನ್ ಅರ್ಥ ಅಂತೆ ಹಾಗಂತ ತಾಯಿ ಸಿಂಹ ಕೋಪದಿಂದ ಕೇಳಿತು. ಆ ಸಮಯದಲ್ಲಿ ಒಂದು ಚಿಕ್ಕ ಜಿಂಕೆ ಮರಿ ಅಲ್ಲಿಗೆ ಬಂದು ಸಿಂಹದ ಮರಿ ಮುಂದ್ಗಡೆನೆ ಆಟಾಡ್ತಾ ಇತ್ತು. ಜಿಂಕೆ ಆಟಾಡೋದನ್ನ ನೋಡಿ ಸಿಂಹದ ಮರಿ ಕೂಗೋದನ್ನ ನಿಲ್ಸಿ ನಗಾಡ್ತಿತ್ತು. ಅಷ್ಟರಲ್ಲಿ ಆ ಜಿಂಕೆ ಮರಿಯ ತಾಯಿ ಜಿಂಕೆ ಅಲ್ಲಿಗ್ ಬಂದು ತನ್ನ ಮಗುನ ಕರ್ಕೊಂಡು ಹೋಗಕ್ಕೆ ನೋಡಿತು. ಆವಾಗ ತಾಯಿ ಸಿಂಹ, ನಿಂತ್ಕೋ ಜಿಂಕೆ, ನಿನ್ ಮಗುನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಡ. ಯಾಕಂದ್ರೆ ನಿನ್ ಮಗು ಆಟಾಡ್ತಾ ಇರೋದನ್ನ ನೋಡಿ ನನ್ ಮಗ ತುಂಬಾ ಸಂತೋಷ ಪಡ್ತಿದ್ದಾನೆ. ಆದ್ರೆ ಸಿಂಹರಾಜ, ನನ್ ಮಗುನ ಬಿಟ್ಬಿಟ್ಟು ನನ್ನಿಂದ ಇರಕ್ಕಾಗಲ್ಲ. ನನ್ನನ್ ಬಿಟ್ಬಿಟ್ಟು ನನ್ನ ಗೆಳೆಯರು ಇರಲ್ಲ. ಇವತ್ತಿಂದ ನಿನ್ ಮಗು ನೀನ್ ಮಾತ್ರ ಅಲ್ಲ, ನಿನ್ನ ಜಿಂಕೆ ಜಾತಿನೇ ಈ ಗುಹೆ ಹತ್ರನೇ ಇರ್ಬೋದು. ಹಾಗೇನೆ ಇವತ್ತಿಂದ ನಾನು ಯಾವುದೇ ಜಿಂಕೆನ ಬೇಟೆಯಾಡಲ್ಲ. ನನಗೆ ನನ್ ಮಗನ ಸಂತೋಷನೇ ತುಂಬಾ ಮುಖ್ಯ ಹಾಗಂತ ಹೇಳಿತು. ಆವಾಗ ತಾಯಿ ಸಿಂಹದ ಮೇಲೆ ಇರುವ ನಂಬಿಕೆಯಿಂದ ಆ ಜಿಂಕೆ ತಾಯಿ ಅದರ ಗುಂಪನ್ನ ಸಿಂಹದ ಗುಹೆ ಹತ್ರನೇ ಕರ್ಕೊಂಡ್ ಬಂದು ಇಟ್ಟಿತ್ತು. ಆವಾಗ್ಲಿಂದ ಸಿಂಹದ ಮರಿ ಅಳೋದೇ ಇಲ್ಲ. ಹೀಗಿರುವಾಗ ಕೆಲವು ದಿನಗಳ ನಂತರ ಒಂದು ಕಳ್ಳ ತೋಳ ಅಡವಿಯಲ್ಲಿ ನಡ್ಕೊಂಡು ಹೋಗ್ತಾ ಇತ್ತು. ಆವಾಗ ಅದನ್ನ ನೋಡಿದ ಕೋತಿ ಈ ರೀತಿ ಕೇಳಿತು, ಏ ಕಳ್ಳ ತೋಳ, ಹೇಗಿದ್ಯಾ? ಇವಾಗ್ಲಾದ್ರೂ ಸ್ವಂತವಾಗಿ ಬೇಟೆಯಾಡಿ ಆಹಾರ ಸಂಪಾದನೆ ಮಾಡ್ಕೊಳ್ತಿದ್ಯಾ, ಇಲ್ಲ ಇನ್ನೂ ಕದೀತಿದ್ಯಾ? ಅರೇ ಹಾಗೇನಿಲ್ಲ, ನಾನು ಬೇಟೆಯಾಡಿನೇ ಆಹಾರ ಸಂಪಾದನೆ ಮಾಡ್ಕೊಳ್ಳೋದು. ಕೋತಿ, ಮೊದ್ಲ ಥರ ನಾನು ಕದಿಯೋದೇನೂ ಇಲ್ಲ. ಇವಾಗಷ್ಟೇ ಎರಡ್ ದಿನದಿಂದ ಜಿಂಕೆಗಳನ್ನ ಕೂಡ ಬೇಟೆಯಾಡ್ತಾ ಇದ್ದೀನಿ. ಹೌದಾ? ಆದ್ರೆ ಜಿಂಕೆಗಳು ಅಷ್ಟು ಸುಲಭವಾಗಿ ಸಿಗಲ್ಲ ಅಂತ ಹೇಳ್ತಾರೆ. ಏನೋ, ನನಗಂತೂ ಜಿಂಕೆಗಳನ್ನ ಬೇಟೆಯಾಡೋದ್ರಲ್ಲಿ ತುಂಬಾನೇ ಅಭ್ಯಾಸ ಇದೆ. ಸರಿ ಸರಿ, ಇವಾಗ್ಲಾದ್ರೂ ನೀನು ಬದ್ಲಾಗಿದ್ಯಾ ಅಲ್ವಾ, ಸಂತೋಷ. ಹೋಗೋಗು, ಕೆಲ್ಸ ನೋಡ್ಕೋ ಹಾಗಂತ ಹೇಳಿ ಕೋತಿ ಆ ತೋಳನ ಅಲ್ಲಿಂದ ಕಳಿಸ್ತು. ಇದು ಹೀಗಿರುವಾಗ ಸಿಂಹದ ಗುಹೆ ಹತ್ರ ಇದ್ದ ಜಿಂಕೆಗಳಲ್ಲಿ ಕೆಲವು ಜಿಂಕೆಗಳು ಕಾಣೆಯಾಗ್ತಾ ಇತ್ತು. ಆದ್ರಿಂದ ಜಿಂಕೆಗಳಿಗೆ ಸಿಂಹದ ಮೇಲೇನೆ ಅನುಮಾನ ಬಂತು. ಆದ್ರೆ ಯಾರು ಸಿಂಹದ ವಿರುದ್ಧ ಮಾತಾಡಕ್ಕಾಗಲ್ಲ. ಒಂದಿನ ಅಲ್ಲಿ ಇರಕ್ಕಾಗದೆ ತಾಯಿ ಜಿಂಕೆ ಈ ರೀತಿ ಹೇಳಿತು, ಇಲ್ಲಿ ನೋಡು ಸಿಂಹ, ನಿನ್ನ ಮಗ ಸುಮಾರು ದಿನಗಳಿಂದ ಸಂತೋಷವಾಗಿದ್ದಾನೆ. ಆದ್ರಿಂದ ನಾವೆಲ್ರೂ ಇಲ್ಲಿಂದ ಸ್ವಲ್ಪ ದೂರ ಹೋಗಿ ವಾಸ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಆದ್ರೆ ಏನಾಯ್ತು ಜಿಂಕೆ, ಯಾಕೆ ಹೋಗ್ಬೇಕು ಅಂತ ಹಠ ಹಿಡಿತಿದ್ದೀರಾ? ಎರಡು ದಿನಗಳಿಂದ ನಮ್ಮ ಗುಂಪಲ್ಲಿರುವ ಜಿಂಕೆಗಳು ಕಾಣೆಯಾಗ್ತಾನೇ ಇದೆ. ನಮ್ಗೆ ಯಾರ ಮೇಲೂ ಅನುಮಾನ ಇಲ್ಲ. ಇದ್ರೂ ನಮ್ ಗುಂಪನ್ನ ನಾವು ಕಾಪಾಡ್ಕೊಳ್ಬೇಕಲ್ವಾ? ಅದಕ್ಕೆ ಈ ಜಾಗ ಬಿಟ್ಟು ಬೇರೆ ಜಾಗಕ್ಕೆ ಹೋಗೋಣ ಅಂತ. ನೀನೇನು ಬೇಜಾರ್ ಮಾಡ್ಕೊಳ್ಬೇಡ ಜಿಂಕೆ. ಈ ದಿನ ರಾತ್ರಿ ನಿನ್ನ ಗುಂಪಿಗೆ ನಾನು ಕಾವಲಿಗಿರ್ತೀನಿ. ಜಿಂಕೆಗಳನ್ನ ಎತ್ಕೊಂಡು ಹೋಗೋದು ಯಾರು ಅನ್ನೋದನ್ನ ನಾನ್ ಕಂಡು ಹಿಡಿತೀನಿ. ನನ್ ಮಾತನ್ನ ನಂಬು. ಇದು ಹೀಗಿರುವಾಗ ಮರುದಿನ ತೋಳ ಹೊಟ್ಟೆ ತುಂಬ ಮಾಂಸ ತಿಂದು ನಡಿಯಕ್ಕಾಗದೆ ಮೆಲ್ಲೆ ಕೋತಿಯ ಮುಂದ್ಗಡೆ ನಡ್ಕೊಂಡು ಹೋಗ್ತಿತ್ತು. ಆವಾಗ ಕೋತಿ ತೋಳದ ಹತ್ರ ಹೀಗೆ ಕೇಳಿತು, ಏನ್ ತೋಳ, ಪುನಃ ಬೇಟೆಗೆ ಹೋಗಿ ಆಹಾರ ತಿನ್ಬಿಟ್ ಬಂದ್ಯಾ? ಹೌದ್ ಕೋತಿ, ಈ ಸಲನೂ ಒಂದು ಜಿಂಕೆನ ಬೇಟೆಯಾಡಿ ತಿಂದೆ. ನೀನ್ ಹೇಳೋದನ್ ಮಾತ್ರ ಯಾಕೋ ನನ್ನಿಂದ ನಂಬಕ್ಕಾಗ್ತಾನೇ ಇಲ್ಲ.
ಒಂದ್ ಕೆಲ್ಸ ಮಾಡು, ಈ ದಿನ ರಾತ್ರಿನೂ ಒಂದು ಜಿಂಕೆನ ನಾನು ಬೇಟೆಯಾಡಿ ಕೊಲ್ತೀನಿ. ಅದನ್ನ ನೋಡ್ಬೇಕು ಅಂದ್ರೆ ನನ್ ಜೊತೆ ಈ ರಾತ್ರಿ ಬಾ ಹಾಗಂತ ಹೇಳಿತು ತೋಳ. ಆವಾಗ ಕೋತಿ ಈ ತೋಳ ಜಿಂಕೆನ ಹೇಗೆ ಬೇಟೆಯಾಡ್ತಿದೆ ಅನ್ನೋದನ್ನ ನೋಡೋದಕ್ಕೋಸ್ಕರ ಅದ್ರ ಜೊತೆನೇ ಹೋಯ್ತು. ಆವಾಗ ತೋಳ ಸಿಂಹದ ಗುಹೆಯ ಹೊರಗಡೆ ಇರುವ ಜಿಂಕೆಗಳ ಗುಂಪಲ್ಲಿದ್ದ ಇನ್ನೊಂದು ಜಿಂಕೆನ ಸಾಯಿಸ್ತು. ಆವಾಗ ಅಲ್ಲೇ ಕಾವಲು ಕಾಯ್ತಾ ಇದ್ದ ಸಿಂಹ ತೋಳನ ಜೀವಂತವಾಗಿ ಹಿಡಿದು ಅಲ್ಲೇ ಇದ್ದ ಮರದಲ್ಲಿ ಕಟ್ಟಾಕಿತ್ತು. ತೋಳ ಜೊತೆ ಬಂದ ಕೋತಿಗೂ ಅದೇ ಪರಿಸ್ಥಿತಿ. ಆವಾಗ ಕೋತಿ, ಅಯ್ಯೋ ಸಿಂಹ, ಇಷ್ಟು ದಿನ ಜಿಂಕೆಗಳನ್ನ ಬೇಟೆಯಾಡಿ ಕೊಂದಿದ್ದು ಈ ತೋಳನೇ, ನಾನಂತೂ ಅಲ್ಲ. ದಯವಿಟ್ಟು ಏನೇ ಶಿಕ್ಷೆ ಇದ್ರೂ ಅವನಿಗೆ ಮಾತ್ರ ಕೊಡಿ. ಆವಾಗ ಸಿಂಹ, ಕಳ್ತನ ಮಾಡೋದ್ ಮಾತ್ರ ಅಲ್ಲ, ಕಳ್ತನಕ್ಕೆ ಯಾರೇ ಸಪೋರ್ಟ್ ಮಾಡಿದ್ರು ಕೂಡ ಅದೂನು ತಪ್ಪೇ, ಅದಕ್ಕೂ ಶಿಕ್ಷೆ ಇದೆ ಹಾಗಂತ ಹೇಳಿ ಇಬ್ರನ್ನು ಮರಕ್ಕೆ ಕಟ್ಟಾಕಿ ಒಂದ್ ವಾರ ತನಕ ಆಹಾರ, ತಿಂಡಿ, ನೀರು ಏನೂ ಇಲ್ದೆ ಹಾಕಿದ್ರು. ಆವಾಗ ಕೋತಿ ಈ ರೀತಿ ಅಂದ್ಕೊಳ್ತು, ಕಳ್ಳರ ಜೊತೆ ತಿರ್ಗಾಡಿದ್ರೆ ನಮ್ಮನ್ ಕೂಡ ಕಳ್ಳರು ಅಂತಾನೆ ಅಂದ್ಕೊಳ್ತಾರೆ ಅನ್ನೋದು ಈವಾಗ ಅರ್ಥ ಆಗ್ತಾ ಇದೆ.